ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ವೀಕ್ಷಕರೇ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ದ್ರೌಪದಿಗೆ ಐವರು ಗಂಡಂದಿರು ಏಕೆ ಅಗ್ನಿಯಿಂದ ಉದ್ಭವಿಸಿ ಬಂದ ಅವಳಿಗೆ ಅದು ಅಲೌಕಿಕವಾದ ದಾಂಪತ್ಯವೇ ಸರಿ ಎಂದು ವಿಮರ್ಶೆ ಮಾಡಿ ಹೇಳಿದ್ದೆ. ಅವಳಂತೆ ಎಲ್ಲರೂ ಕೂಡ ಐದು ಜನ ಗಂಡಿರನ್ನು ಇಟ್ಕೊಳ್ಳಬಾರ್ದು. ಒಬ್ಬ ಗಂಡ ಇದ್ದರೂ ಕೂಡ ಇನ್ನೊಂದು ಅನೈತಿಕ ಸಂಬಂಧವನ್ನು ನಾವು ಈಗ ನೋಡ್ತಾ ಇದ್ದೇವೆ, ಅದಾಗಬಾರ್ದು. ಅಥವಾ ಅವನು ಕೂಡ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡ್ರೆ ಏನಾಗ್ತದೆ ಅನ್ನೋದನ್ನು ನಾವಿವತ್ತು ಸುದ್ದಿ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೇವೆ, ಟಿ ವಿಯಲ್ಲಿ ಕೇಳ್ತಾ ಇದ್ದೇವೆ. ಜೀವನದಲ್ಲಿ ಪಾಂಡವರಿಗೂ ಕೃಷ್ಣ ಬಲರಾಮರು ಆಶೀರ್ವಾದ ಮಾಡಿದ್ದಾರೆ, ದ್ರೌಪದಿಗೂ ಪಾಂಡ್ ಪಾಂಡವರಿಗೆ. ಎಲ್ಲವನ್ನೂ ಕೇಳಿದ ಕುಂಬಾರ ದಂಪತಿಗಳಿಗೆ ತಮ್ಮ ಬಡಕುಟೀರಕ್ಕೆ ರಾಜಪರಿವಾರವೇ ಬಂದಿರುವುದು ನಮ್ಮ ಭಾಗ್ಯವೆಂದೇ ಶ್ರೀಕೃಷ್ಣ, ಬಲರಾಮ, ಧರ್ಮರಾಜ ಕುಂತಿಗೆ ನಮಸ್ಕಾರ ಮಾಡಿದ್ದಾರೆ ಕುಂಬಾರ ದಂಪತಿಗಳು. ಆನಂತರ ಧೃಷ್ಟದ್ಯುಮ್ನನು ತನ್ನ ಅಮಾತ್ಯರಿಗೆ ದ್ರೌಪದಿಯ ವಿವಾಹ ಸಂದರ್ಭದಲ್ಲಿ ಈ ಕುಂಬಾರ ಕುಟುಂಬಕ್ಕೆ ಗೋದಾನದೊಂದಿಗೆ ಆರ್ಥಿಕ ನೆರವು ನೀಡಲು ಸೂಚಿಸಿದ್ದಾನೆ. ಕುಂಬಾರ ದಂಪತಿಗಳು ನವ ವಧೂರ ವಧೂವರರಾದ ದ್ರೌಪದಿ ಪಾಂಡವರಿಗೆ ಆರತಿ ಬೆಳಗಿದ್ದಾರೆ. ನಂತರ ಪಾಂಡವರು ದ್ರೌಪದಿಯ ಜೊತೆಗೆ ದ್ರುಪದನ ರಥದಲ್ಲಿ ಪಾಂಚಾಲ ರಾಜಧಾನಿಯ ಅರಮನೆಗೆ, ಕಂಪಿಲ್ಯದ ಅರಮನೆಗೆ, ಪಾಂಚಾಲ ರಾಜಧಾನಿ ಕಂಪಿಲ್ಯ ಅರಮನೆಗೆ ಬರುತ್ತಿದ್ದಂತೆ ಪಾಂಡವರು ದ್ರೌಪದಿಯೊಂದಿಗೆ ದ್ರುಪದನು, ಯುಧಿಷ್ಠಿರ, ನಿಮ್ಮನ್ನು ಅರಗಿನ ಮನೆಯಲ್ಲಿ ದುರ್ಯೋಧನನು ಸುಡುವ ಸಂಚು ಹೂಡಿದ್ದನಲ್ಲ, ನಿಮಗೆ ಹೇಗೆ ಗೊತ್ತಾಯಿತು ಎಂದು ಕೇಳ್ತಾನೆ ಸಹಜವಾಗಿ. ನೀವು ಅಲ್ಲಿಂದ ಯಾರಿಗೂ ತಿಳಿಯದಂತೆ ಹೊರಗೆ ಹೇಗೆ ಬಂದಿರಿ ಎಂದು ಕಾತರದಿಂದ ಕೇಳಲು ಯುಧಿಷ್ಠಿರನು ವಿದುರನು ನೀಡಿದ ಮುನ್ಸೂಚನೆಗಳನ್ನು ಹೇಳಿದ್ದಾನೆ. ತಾವು ಸುರಂಗ ಮಾರ್ಗದಿಂದ ತಪ್ಪಿಸಿಕೊಳ್ಳಲು ಸಹಾಯವಾಯಿತು.
ಎಂದು ಹೇಳಿದ್ದಾನೆ. ಭೀಮಸೇನನು ತಾಯಿ ಕುಂತಿಯೊಂದಿಗೆ ತಡರಾತ್ರಿಯಲ್ಲಿ ನಿದ್ದೆಯಲ್ಲಿದ್ದಾಗ ನಮ್ಮನ್ನು ಎತ್ತಿಕೊಂಡು ಸುರಂಗ ಮಾರ್ಗದಿಂದ ಮೂಲಕ ನಮ್ಮನ್ನು ರಕ್ಷಿಸಿ ಹೊರತಂದಿದ್ದಾನೆ. ನಾವು ಅರಣ್ಯದಲ್ಲಿರುವಾಗ ದ್ರುಪದನು ಈಗಲಾದರೂ ಧೃತರಾಷ್ಟ್ರನು ದ್ರೌಪದಿ ಸ್ವಯಂವರಕ್ಕೆ ಬಂದಿದ್ದೇವೆ, ಕುಂಬಾರನ ಮನೆಯಲ್ಲಿ ಹೇಳ್ಕೊಂಡಿದ್ದೇವೆ. ಕಂಪಿಲ್ಯ ದ್ರುಪದ ಪಾಂಚಾಲರ ರಾಜದ ರಾಜಧಾನಿ ಕಂಪಿಲ್ಯ ನಗರ. ಈಗಲಾದರೂ ದ್ರುಪದ ರಾಜ ಹೇಳ್ತಾನೆ, ಈಗಲಾದರೂ ಧೃತರಾಷ್ಟ್ರ ದುರ್ಯೋಧನನಿಗೆ ಬುದ್ಧಿ ಹೇಳಿ ನಿಮಗೆ ಅರ್ಧ ರಾಜ್ಯವನ್ನು ಕೊಡಲೇಬೇಕು ಎಂದಾಗ ಭೀಮಸೇನನು ಅರ್ಧ ರಾಜ್ಯ ಕೊಡದಿದ್ದರೆ ಯುದ್ಧ ಮಾಡಿ ಪಡೆದುಕೊಳ್ಳುತ್ತೇವೆ ಎಂದಿದ್ದಾನೆ. ಅಷ್ಟಕ್ಕೆ ಎಲ್ಲರೂ ಮೌನಿಗಳಾಗಿದ್ದಾರೆ. ಮಾರನೆಯ ದಿನ ದ್ರೌಪದಿಯು ವಿವಾಹ ಮಹೋತ್ಸವವು ಸಂಭ್ರಮದಿಂದ ದ್ರೌಪದಿಯು ವಧುವಾಗಿ ಅಲಂಕರಿ ಅಲಂಕರಿಸಲ್ಪಟ್ಟಿದ್ದಾಳೆ. ಅವಳ ವಿವಾಹ ಮಹೋತ್ಸವವು ಸಂಭ್ರಮದಿಂದ ನಡೆದಿದೆ. ದ್ವಾರಕೆಯಿಂದ ಶ್ರೀಕೃಷ್ಣನು ರುಕ್ಮಿಣಿ ಸತ್ಯಭಾಮೆಯರನ್ನು, ಬಲರಾಮನು ರೇವತಿಯನ್ನು ಕರೆಸಿಕೊಂಡಿದ್ದಾರೆ. ಕೃಷ್ಣನ ತಂಗಿ ಸುಭದ್ರೆಯೂ ಬಂದಿದ್ದಾಳೆ. ಮಹಾರಾಜ ದ್ರುಪದನು ಧೃತರಾಷ್ಟ್ರನಿಗೆ ದ್ರೌಪದಿಯ ವಿವಾಹದ ಆಮಂತ್ರಣವನ್ನು ಕಳಿಸಿದ್ದಾನೆ. ಪಿತಾಮಹ ಭೀಷ್ಮನು ವಿದುರನೊಂದಿಗೆ ವಿವಾಹಕ್ಕೆ ಬಂದವನು ಮದುಮಕ್ಕಳಿಗೆ ರಾಜೋಚಿತ ವಸ್ತ್ರಾಭರಣಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ಪಾಂಡವರು ಶುಭ್ನ ಶುಭ್ರ ಸ್ನಾತರಾಗಿ ವಸ್ತ್ರಾಭರಣಗಳನ್ನು ಧರಿಸಿ ಹಸಮಣೆಗೆ ಬಂದಾಗ ಕುರುಪಾಂಚಾಲರ ರಾಜ ಮನೆತನಗಳಲ್ಲಿ ನಡೆದ ಈ ಅತ್ಯಪರೂಪದ ವಿವಾಹ ವೈಭವದಿಂದ ನೆರವೇರಿದೆ. ಅಗ್ನಿಕನ್ಯೆ ಕೃಷ್ಣ ಸುಂದರಿ ದ್ರೌಪದಿಯ ಆಕರ್ಷಣೀಯ ಅಪೂರ್ವ ಅಂಗಸೌಷ್ಠವಕ್ಕೆ ಹೆಂಗಸರೆಲ್ಲ ಕಣ್ಣರಳಿಸಿ ಮೆಚ್ಚುಗೆಯಿಂದ ನೋಡಿದರೆ ಗಂಡಸರೆಲ್ಲ ಬಿಟ್ಟ ಕಣ್ಣು ಬಿಟ್ಟಂತೆಯೇ ನಿಂತಿದ್ದಾರೆ. ಶುಭ ಮುಹೂರ್ತವು ಸಮೀಪಿಸುತ್ತಿದ್ದಂತೆಯೇ ಕನ್ಯಾಮಣಿ ದ್ರೌಪದಿಯ ಜೊತೆಗೆ ಪಾಂಡವರು ಹಸೆಯಲ್ಲಿ ಕುಳಿತಿರಲು ವಾದ್ಯ ಮೇಳಗಳು ಮೊಳಗಿವೆ. ಧೌಮ್ಯರೊಡನೆ ಇತರ ಧೌಮ್ಯರು ರಾಜಪುರೋಹಿತರು ಕೌರವರಿಗೆ, ಇತರ ಪುರೋಹಿತರು ಸೇರಿದವೆ ಸೇರಿದ್ದಾರೆ. ಧೃತರಾಷ್ಟ್ರನಿಂದ ಮೊದಲು ದ್ರೌಪದಿಗೆ ಮಾಂಗಲ್ಯಧಾರಣೆ ಮಾಡಿಸಿ ಭೀಮಾರ್ಜುನ ನಕುಲ ಸಹದೇವರಿಂದ ಅರಿಶಿನ ದಾರದ ಮಂಗಲ ಸೂತ್ರವನ್ನು ಅವಳ ಕೊರಳಿಗೆ ಕಟ್ಟಿಸಿದ್ದಾರೆ. ಕನ್ಯಾ ಸ್ವೀಕಾರ ಮಾಡಲು ಭೀಷ್ಮನಿಗೆ ಸೂಚಿಸಲು ದ್ರುಪದ ದ್ರುಪದ ರಾಜ ದಂಪತಿಗಳು ಮಗಳು ದ್ರೌಪದಿಯ ಕನ್ಯಾದಾನ ಮಾಡಿದ್ದಾರೆ. ಪಿತಾಮಹ ಭೀಷ್ಮರಿಗೆ ಸ್ವೀಕಾರ ಮಾಡಿದ್ದಾರೆ. ದ್ರೌಪದಿಯೊಂದಿಗೆ ಪಂಚಪಾಂಡವರು ಹೋಮಕುಂಡದ ಸುತ್ತುವರೆದು ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದಿದ್ದಾರೆ. ಇದು ಬಹಳ ಮುಖ್ಯವಾಗ್ತದೆ ಹಿಂದೂ ಧರ್ಮದ ವಿವಾಹ ಸಂದರ್ಭದಲ್ಲಿ ಇಂದಿಗೂ ಕೂಡ. ಪಾಂಚಾಲರ ರಾಜಮನೆತನದಲ್ಲಿ ನಾ ಭೂತೋ ನಾ ಭವಿಷ್ಯತಿ ಎಂಬಂತೆಯೇ ನಡೆದ ದ್ರೌಪದಿ ವಿವಾಹ ಮಹೋತ್ಸವವು ಪಂಚ ಪಾಂಡವರೊಂದಿಗೆ ನಡೆದ ಕಾರಣವನ್ನು ಶ್ರೀಕೃಷ್ಣನು ಮುಂದೆ ನಿಂತು ವಿವರಿಸಿದಾಗ ನೆರೆದವರೆಲ್ಲರಿಗೆ ಪರಮಾಶ್ಚರ್ಯವಾಗಿದೆ. ದ್ರೌಪದಿಗೆ ಏಕೆ ಪಂಚಪಾಂಡವರು ಎಂದು ಕೃಷ್ಣ ವಿವರಿಸಿ ಹೇಳಿದ್ದಾನೆ, ನಾನಾಗಲೇ ಹೇಳಿದಾಗೆ. ಪಾಂಚಾಲರ ರಾಜಮನೆತನದಲ್ಲಿ ನಾ ಭೂತೋ ನಾ ಭವಿಷ್ಯತಿ ಎಂಬಂತೆಯೇ ನಡೆದ ದ್ರೌಪದಿ ಅಗ್ನಿಜಯ ದ್ರೌಪದಿಯ ವಿವಾಹ ಮಹೋತ್ಸವ ಪಂಚಭೂತ ತತ್ವವೇದಿಗಳಾದ ಪಂಚ ಪಾಂಡವರೊಂದಿಗೆ ನಡೆದ ಕಾರಣವನ್ನು ಶ್ರೀಕೃಷ್ಣನು ಮುಂದೆ ನಿಂತು ವಿವರಿಸಿದಾಗ ನೆರೆದ ಜನರಿಗೆಲ್ಲ, ಬಂಧು ಬಾಂಧವರಿಗೆ, ಕೌರವರ ರಾಜ ಮಹಾರಾಜರುಗಳಿಗೆ ಪರಮಾಶ್ಚರ್ಯವಾಗಿದೆ. ಉಭಯತ್ರರ ರಾಜ ಪರಿವಾರದಲ್ಲಿ ಉಡುಗೊರೆಗಳು ವಿನಿಮಯವಾಗಿವೆ. ಕೃಷ್ಣನು ಪಾಂಡವರಿಗೆ ಮುತ್ತುರತ್ನ ಚಿನ್ನಾಭರಣ ವಸ್ತ್ರಗಳ ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ಬಡವ ಬಲ್ಲಿದ ಭೇದವಿಲ್ಲದೆ ರಾಜ್ಯದ ಸಮಸ್ತ ಜನರಿಗೆ ಸುಗ್ರಾಸ ಭೋಜನವಾಗಿದೆ. ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳು, ರೈತರಿಗೆ ಬಡವರಿಗೆ ಆರ್ಥಿಕ ನೆರವಿನೊಂದಿಗೆ ಉಚಿತ ಧನ್ವಂತರಿ ವೈದ್ಯಕೀಯ ಚಿಕಿತ್ಸೆಯ ಅನುಕೂಲತೆಗಳು ಘೋಷಣೆಯಾಗಿವೆ. ಇಂತಹ ಅನುಕೂಲಗಳನ್ನೆಲ್ಲ ನಾವು ಮಾಡಿಕೊಡ್ತೇವೆ ಅಂತ ದುಷ್ಟದ್ಯುಮ್ನನು ಮರೆಯದೆ ಪಾಂಚಾಲ ನಗರದಲ್ಲಿ ಮೊದಲು ಪಾಂಡವರು ಇಳಿದುಕೊಂಡ ಕುಂಬಾರನ ಕುಟುಂಬಕ್ಕೆ ಹಸು ಕರುವಿನೊಂದಿಗೆ ಜೋಡೆತ್ತು ಮೂರೆಕರೆ ಭೂಮಿಯೊಂದಿಗೆ ಧನಸಹಾಯ ಮಾಡಿದ್ದಾನೆ. ನೆರೆದವರೆಲ್ಲರೂ ಅದು ಕುಂಬಾರನ ಪೂರ್ವ ಪುಣ್ಯವೆಂದೇ ಹೊಗಳಿದ್ದಾರೆ. ಆನಂತರ ದ್ರುಪದ ಮಹಾರಾಜನು ಪತ್ನಿಯೊಂದಿಗೆ ತಮ್ಮ ತವರಿನ ಕುಡಿ ದ್ರೌಪದಿಯನ್ನು ಎಲ್ಲರ ಸಮಕ್ಷಮದಲ್ಲಿ ಹಸ್ತಿನಾಪುರಕ್ಕೆ ಕಳುಹಿಸುವಾಗ ಪಾಂಡವರನ್ನು ಉದ್ದೇಶಿಸಿ, ನಮ್ಮ ಪ್ರೇಮದ ಪುತ್ರಿ ಅಗ್ನಿಜೆ ದ್ರೌಪದಿಯನ್ನು ನಿಮ್ಮ ಕುರುಕುಲವು ಬೆಳಗಲೆಂದೇ ಹಾರೈಸಿ ನಿಮಗೊಪ್ಪಿಸುತ್ತಿದ್ದೇವೆ. ಆಕೆಯನ್ನು ನೀವು ಐವರು ದೈಹಿಕ ಮಾನಸಿಕವಾಗಿ ಅದೇಗೆ ಸುಖವಾಗಿಡುವಿರೆಂದೇ ನಮಗೆ ಪ್ರಶ್ನೆಯಾಗಿದೆ. ಧರ್ಮನಂದನ, ನೀನು ಪಾಂಡವರಲ್ಲಿ ಹಿರಿಯನು, ಜೀವಿತದ ತತ್ವಾದರ್ಶಗಳನ್ನು ಧರ್ಮಶಾಸ್ತ್ರವನ್ನು ಬಲ್ಲವನಾಗಿರುವೆ. ನೀವು ಐವರು ನಮ್ಮ ಪ್ರೇಮದ ಪುತ್ರಿ ದ್ರೌಪದಿಯನ್ನು ಹೇಗೆ ನೋಡಿಕೊಳ್ಳುವಿರಿ ಎಂಬುದನ್ನು ತಿಳಿಸಬೇಕಲ್ಲ ಎಂದೇ ಮೆಲುದನಿಯಲ್ಲೆಂದಿದ್ದಾನೆ ದ್ರುಪದ ರಾಜ ದುಷ್ಟದ್ಯುಮ್ನನೊಂದಿಗೆ. ಈ ಪ್ರಶ್ನೆ ಬರುವುದೆಂದೇ ಮೊದಲೇ ಆಲೋಚಿಸಿದ ಯುಧಿಷ್ಠಿರನು, ಮಾವಯ್ಯ, ಯೋಚಿಸದಿರಿ, ನಿಮ್ಮ ಸುಪುತ್ರಿ ದ್ರೌಪದಿ ಅಸಾಮಾನ್ಯ ಸ್ತ್ರೀ, ಅಗ್ನಿಯೇ ಅಗ್ನಿಯಿಂದ ಉದ್ಭವಿಸಿ ಬಂದವಳು. ನಾವು ಒಬ್ಬೊಬ್ಬರಂತೆ ಒಂದೊಂದು ವರ್ಷ ಅವಳೊಂದಿಗೆ ಏಕಾಂತದಲ್ಲಿದ್ದು ಅವಳಿಗೆ ದೈಹಿಕ ಮಾನಸಿಕವಾಗಿ ನೋವುಂಟಾಗದಂತೆಯೇ ನಡೆದುಕೊಳ್ಳುತ್ತೇವೆ.
ದೇಶಕ್ಕೆ ರಾಜನಾದರೂ ಹೆಂಡತಿಯ ಎದುರಿಗೆ ಅವನು ವಿಧೇಯನೇ ತಾನೇ. ಅಲ್ಲದೆ ರಾಜರುಗಳು ಬಹುಪತ್ನಿ ವಲ್ಲಭರು. ಅರ್ಜುನನು ಚೈತ್ರಯಾತ್ರೆ ಮಾಡಿ ದೇಶದ ರಾಜರುಗಳ ಸ್ನೇಹ ಸಂಬಂಧ ಬೆಳೆಸಿ ಬಹುಪತ್ನಿ ವಲ್ಲಭನಾದಾನು. ಅಚ್ಚರಿಯೇನಲ್ಲ. ಇನ್ನು ಭೀಮಸೇನನು ಈಗಾಗಲೇ ಹಿಡಂಬೆಯನ್ನು ವರಿಸಿ ಘಟೋತ್ಕಜನೆಂಬ ಒಬ್ಬ ಮಗನನ್ನು ಪಡೆದಿದ್ದಾನೆ. ಮುಂದೆ ನಕುಲ ಸಹದೇವರು ಪುನಃ ವಿವಾಹವಾಗುವರು. ನಾವು ಒಬ್ಬೊಬ್ಬರೂ ದ್ರೌಪದಿಯೊಂದಿಗೆ ಒಂದೊಂದು ವರ್ಷ ಕಾಲ ಏಕಾಂತದಲ್ಲಿರುವಾಗ ಯಾರು ಅತಿಕ್ರಮವಾಗಿ ಪ್ರವೇಶಿಸುವರೋ ಅವರು ಮೂರು ವರ್ಷಗಳ ಕಾಲ ಚೈತ್ರಯಾತ್ರೆಗೆ ಹೋಗಿ ಬರಬೇಕು ಎಂದು ಯುಧಿಷ್ಠಿರನು ಹೇಳಲು ದ್ರುಪದ ದಂಪತಿಗಳು ಹುಬ್ಬೇರಿಸಿ ತಲೆದೂಗಿದರೆ ಶ್ರೀಕೃಷ್ಣ ಬಲರಾಮರು ಪಾಂಡವರ ದಾಂಪತ್ಯಕ್ಕೆ ಶುಭ ಹಾರೈಸಿದ್ದಾರೆ. ಆಗ ಕೂಡಲೇ ದ್ರುಪದ ರಾಜನು, ಕೃಷ್ಣ, ನನ್ನ ಮಗಳು ದ್ರೌಪದಿಗೆ ಪಂಚಪತಿತ್ವದ ವಿವಾಹವು ವಿಧಿವತ್ತಾಗಿ ನಡೆದಿದೆ. ಆದರೂ ಈಗ ಸಾಂಪ್ರದಾಯಿಕವಾಗಿ ಆಗಲೇಬೇಕಾದ ನಿಷೇಕದ ಸಮಸ್ಯೆ ಇದೆಯಲ್ಲ, ಅದು ಪಾಂಡವರ ಐವರಿಗೂ ಅದೇಗೆ ಸಾಧ್ಯವಾಗುವುದು? ಅದನ್ನು ನೀನೇ ಹೇಳಿಬಿಡು ಎಂದು ಗಂಭೀರವಾಗಿ ಕೇಳಲು ನಸುನಗೆ ಬೀರಿದ ಶ್ರೀಕೃಷ್ಣ ಹೇಳುತ್ತಾನೆ, ದ್ರುಪದ, ದ್ರೌಪದಿಗೂ ನಿನ್ನ ಪತ್ನಿಗೂ ಬರಹೇಳು. ಕುಂತಿಯೂ ಇಲ್ಲೇ ಇದ್ದಾಳಲ್ಲ. ದುಷ್ಟದ್ಯುಮ್ನನಿಗೆ ಕರೆ ಕಳಿಸು, ಅವನಿಗೂ ತಿಳಿದಿರಲಿ ಎಂದಿದ್ದಾನೆ. ಅವರೆಲ್ಲರೂ ಬಂದು ಕುಳಿತಿದ್ದಾರೆ. ದ್ರೌಪದಿಯು ಪಾಂಡವರು ಕೃಷ್ಣನು ಅದೇನು ಹೇಳುವನೆಂದು ಕಾತರದ ನಿರೀಕ್ಷೆಯಲ್ಲಿರಲು ಅಗ್ನಿಸ್ತ್ರೀಯಾಗಿ ಜನಿಸಿದ ದ್ರೌಪದಿಯು, ಕೃಷ್ಣ ಹೇಳ್ತಾ ಇದ್ದಾನೆ, ಅಗ್ನಿಸ್ತ್ರೀಯಾಗಿ ಜನಿಸಿದ ದ್ರೌಪದಿಯು ಜನ್ಮಕ್ಕೆ ವಿಶ್ ವಿಶಿಷ್ಟ ರೀತಿ ನೀತಿ ಕಾರ್ಯಕಾರಣ ಸಂಬಂಧವಿದೆ. ಅಗ್ನಿಜೆಯಾಗಿ ಹುಟ್ಟಿದ ದ್ರೌಪದಿಯ ಜನ್ಮಕ್ಕೆ ವಿಶಿಷ್ಟ ರೀತಿ ನೀತಿಯ ಕಾರ್ಯಕಾರಣ ಸಂಬಂಧವಿದೆ.
ಪಾಂಡವರೈವರು ಪಂಚಭೂತ ತತ್ವವೇದಿಗಳು. ಈಗಾಗಲೇ ನಾನು ಹೇಳಿದಂತೆ ಅವರಿಗೆ ದೈಹಿಕ ಕಾಮವು ಅಗ್ನಿಜೆ ದ್ರೌಪದಿಯೊಂದಿಗೆ ಸತ್ವಗುಣದಿಂದಲೇ ಉದ್ದೀಪನೆಯಾಗುವುದರಿಂದ ಐವರಿಗೂ ಅವಳೊಡನೆ ಮೈಥುನವು ಸಂತಾನೋತ್ಪತ್ತಿಯ ಸದುದ್ದೇಶವಷ್ಟೇ ಆಗಿರುತ್ತದೆ. ಒಬ್ಬೊಬ್ಬರಿಗೂ ಅವಳಿಂದ ಒಬ್ಬೊಬ್ಬ ಮಗನನ್ನು ಪಡೆಯುವ ಉತ್ಕಟೇಚ್ಛೆಯಷ್ಟೇ ಮುಖ್ಯವಾಗಿದ್ದು, ದ್ರೌಪದಿಯಲ್ಲಿ ಐವರು ಗಂಡು ಮಕ್ಕಳು ಉಪಪಾಂಡವರಾಗಿ ಜನಿಸುತ್ತಾರೆ. ಸಹಧರ್ಮಿಣಿ ದ್ರೌಪದಿಯೊಂದಿಗೆ ಪಾಂಡವರ ದಾಂಪತ್ಯವು ಕಾಯ, ವಾಚ, ಮನಸ, ದೈಹಿಕ ಕಾಮನೆಗಿಂತಲೂ ಸತ್ವಬಲದ ಸತ್ವಬಲದ ಸದ್ಭಾವನೆ ಎಂಬುದು ಅನುಭವವೇದ್ಯವೇ ಆಗುತ್ತದೆ, ಲೋಕ ವಿದಿತವಾಗುತ್ತದೆ. ಅದನ್ನು ನಾವು ಮಾತಿನಿಂದ ಹೇಳಲಾಗದು ಎಂದ ಕೃಷ್ಣನು ಮುಂದುವರೆದು ಕಿರುನಗೆಯಲ್ಲಿ ಮತ್ತೆ ಹೇಳುತ್ತಾನೆ, ದ್ರೌಪದಿಯೊಡನೆ ಐವರಿಗೂ ಏಕಾಂತದಲ್ಲಿ ಒಂದೊಂದು ವರ್ಷ ಕಾಲ ವಾನಪ್ರಸ್ಥಾಶ್ರಮವೇ. ಮನುಷ್ಯನ ದೇಹದಾದ್ಯಂತ ವಾಯುವು ಐದು ಬಗೆಯಲ್ಲಿ ಅಹರ್ನಿಶಿ ಸಂಚರಿಸುತ್ತದೆ. ಅವುಗಳೇ ಪಂಚಪ್ರಾಣಗಳು. ಅಪಾನವಾಯು ಕೆಳಗಡೆ ಹೂಸೋಗೋದು, ಹೊಟ್ಟೆ ಸಮಾನವಾಯು ಎದೆಯವರೆಗೆ, ಅಲ್ಲಿಂದ ಮೇಲೆ ಇದು ಪ್ರಾಣವಾಯು ಗಡ್ರದೇ ಬರೋದು, ಇಲ್ಲಿಂದ ಮೇಲೆ ಉದಾನವಾಯು ನೆತ್ತಿಯವರೆಗೆ, ಸಹಸ್ರಾರದವರೆಗೆ. ದೇಹದಾದ್ಯಂತ ಒಂದು ವಾಯು ಸಂಚಾರ ಮಾಡ್ತದೆ, ಅದು ವ್ಯಾನವಾಯು. ಇವು ಪಂಚ ಪ್ರಾಣಗಳಿದ್ದ ಹಾಗೆ ಮನುಷ್ಯನಿಗೆ. ಆ ವ್ಯಾನವಾಯುನೇ ಅಲ್ಲಿ ಎಲ್ಲರೂ ಹಿಡ್ಕೊಂಡ್ರೆ ಅಲ್ಲಿ ಜುಮ್ ಬಂದಂಗೆ ಆಗುತ್ತೆ ಕೂತ್ಕೊಂಡ್ರೆ. ಅದು ತೊಂದರೆ ಆದರೆ ಮಂಡಿ ಚಿಪ್ಪಿಗೆ ನೋವು ಬರ್ತದೆ. mahabharat ಮನಮನೆ ಕತೆ ಹೇಗಾಗ್ತದೆ? ದ್ರುಪದರಾಜ ಪಾಂಡವರನ್ನು ಒಬ್ಬೊಬ್ಬರಂತೆ ಒಂದೊಂದು ರಾತ್ರಿ ದ್ರೌಪದಿಯ ಅಂತಃಪುರಕ್ಕೆ ಕಳುಹಿಸು. ಅಗ್ನಿಜೆ ದ್ರೌಪದಿಯಿಂದ ಐದು ದಿನಗಳೇ ಆಕೆಯ ಪಂಚಪತಿಗಳ ಅಗ್ನಿ ಪರೀಕ್ಷೆಯಾಗಲಿ. ಕೃಷ್ಣನೆಂದಾಗ ಎಲ್ಲರೂ ಗೊಳ್ಳನೆ ನಕ್ಕಿದ್ದಾರೆ. ಲೌಕಿಕ ದಾಂಪತ್ಯ ದ್ರೌಪದಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.